ಕೆಲವೊಬ್ಬರು ನಾಯಕರು ಮಾತಾಡಿದರು, ಬಿ ಜೆ ಪಿಯವರು ವಾಕಿಂಗ್ ಮಾಡಿ ತುಂಬ ತುಂಬ ದಿನ ಆಗ್ಬಿಟ್ಟಿರಬೇಕು, ಅದಕ್ಕೆ ಈಗ ವಾಕಿಂಗ್ ಮಾಡ್ತಾ ಇದ್ದಾರೆ ಅಂಥೇಳಿ. ಇದರ ನಡುವೆ B J P J D S ಪಾದಯಾತ್ರೆ ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಳಪ್ಪ, ನಾವು ಅದನ್ನು ಸಮರ್ಥವಾಗಿಯೇ ಎದುರಿಸ್ತೀವಿ. ಮೈತ್ರಿ ಮೈಸೂರು ಪಾದಯಾತ್ರೆಗೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ತಿರುಗೇಟು ಕೊಟ್ಟಿದ್ದಾರೆ. ಬಿ ಜೆ ಪಿಯ ಬ್ಲಾಕ್ ಮೇಲ್ ತಂತ್ರಕ್ಕೆಲ್ಲ ನಾವು ಹೆದರಲ್ಲ, ಇಂಥ ತಂತ್ರವನ್ನು ಅವರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಿಟ್ಟಾಗಿದ್ದಾರೆ. ಸಿ ಎಂ ಬೆಂಬಲಕ್ಕೆ ಆಪ್ತ zameer ahmed khan ಕೂಡ ಇದ್ದಾರೆ. ಮುಡಾ ವಿಚಾರದಲ್ಲಿ ಸಿ ಎಂ ಪಾತ್ರ ಏನ್ರಿ ಇದೆ ಇದರಲ್ಲಿ? ನಿವೇಶನ ಕೊಟ್ಟಿರೋದೇ ಬಿ ಜೆ ಪಿ ಅವಧಿಯಲ್ಲಿ, ಸರ್ಕಾರ ಬೀಳೋ ಮಾತು ಇಲ್ಲಿ ಯಾಕ್ರಿ ಬರುತ್ತೆ? ಅವ್ರ ಕಡೆಯಿಂದ ಜಮೀನು ಹೋಗಿತ್ತು, ಅವ್ರ ಜಮೀನು ತೊಗೊಂಡಿದ್ರು, ಅವರ ಹೆಂಡತಿ ಕಡೆ ಜಮೀನು ತೊಗೊಂಡಿದ್ರು, ಜಮೀನು ತೊಗೊಂಡಿದ್ದಕ್ಕೆ ಬದಲಿಯಾಗಿ ಸೈಟ್ ಕೊಟ್ಟರು. ಇಲ್ಲೇ ಕೊಡಿ ಅಲ್ಲೇ ಕೊಡಿ ಅಂತ ಅವ್ರೇನು ಕೇಳಿದ್ರಾ? ಬಿ ಜೆ ಪಿಯವರೇ ಸೈಟ್ ಕೊಟ್ಟಿದ್ದು, ಅವರೇ ಸೈಟ್ ಕೊಟ್ಬಿಟ್ಟು ಅವರೇ ಹಗರಣ ಆಯಿತು ಹಗರಣ ಆಯಿತು ಅಂತ ಹೇಳಿದ್ರೆ ಇದು ಯಾವುದ್ರಿ ಲೆಕ್ಕ ಅಂತ ಹೇಳಿ zameer ahmed khan ಕೂಡ ಕೇಳಿದ್ದಾರೆ.
ಇಲ್ಲಿ ಭ್ರಷ್ಟಾಚಾರ ನಡೆದಿಲ್ವ ಬಿ ಜೆ ಪಿಯವ್ರ ಕಾಲದಲ್ಲಿ? ನಾನು ಅದಕ್ಕೆ ಇಪ್ಪತ್ತೊಂದು ಹಗರಣಗಳನ್ನು ಪಟ್ಟಿ ಮಾಡಿ ಹೇಳಿದೆ ನಾನು.
ಆದ್ರೆ ನೀವು ಯಾಕೆ ಸರ್ ಎನ್ಕ್ವೈರಿ ಮಾಡಿಸ್ಲಿಲ್ಲ?
ಅವ್ರೇನೇನು
ಒಂದೂವರೆ ವರ್ಷ ಆಯ್ತು ನೀವು ಬಂದು ಅಂತ ಕರಪ್ಟ್ ಕೇಸಸ್ ಹೆಂಗ್ ಸರ್ ಹಾಂ ಸರ್.
ನನ್ನ ಕೆಲವೆಲ್ಲ ಎಂಕ್ವೈರಿ ನಡೀತಾ ಇದ್ದಾವೆ, ಕೆಲವೆಲ್ಲ ಎಂಕ್ವೈರಿ ನಡೀತಾ ಇದ್ದಾವೆ. ನಾನು ಹೇಳಿದ್ದೀನಿ ಅವ್ರನ್ನ ಯಾವ್ಯಾವ ಎಂಕ್ವೈರಿಗಳು ನಡೀತಾ ಇದ್ದಾವೆ. ಇವರು ಅಧಿಕಾರದಲ್ಲಿರುವಾಗ ನಾವು ಅನೇಕ ಸಾರಿ ಒತ್ತಾಯ ಮಾಡೋದು, ಒಂದೇ ಒಂದು ಸಿ ಬಿ ಐ ಕೊಟ್ಟಿದ್ದಾರ? ಒಂದೇ ಒಂದು ತೋರಿಸ್ಬಿಡ್ಲಿ ನನಗೆ. ನಾನು ಏಳೆಂಟು ಹಗರಣಗಳನ್ನು ಸಿ ಬಿ ಐ ಕೊಟ್ಟಿದ್ದೀನಿ ಅಧಿಕಾರದಲ್ಲಿರುವಾಗ. ಇವರು ಇದೇ ಬಿ ಜೆ ಪಿಯವರು ನಾವು ಅಧಿಕಾರದಲ್ಲಿದ್ದಾಗ ಸಿ ಬಿ ಐನ ಚೋರ್ ಬಚಾವ್ ಸಂಸ್ಥೆ ಅಂತ ಕರೀತಾ ಇದ್ರು, ಚೋರ್ ಬಚಾವ್ ಸಂಸ್ಥೆ ಅಂತ ಕರೀತಾ ಇದ್ದರು. ಈಗ ಸಿ ಬಿ ಐ ಬಗ್ಗೆ ಪ್ರೀತಿ.
ಯಾವ ಹಗರಣದಲ್ಲಿ ಸಿಕ್ಕಾಕೊಂಡಿದೆ? ಯಾವ ಹಗರಣ ಇಲ್ಲ. ಬಿ ಜೆ ಪಿಗೆ ಯಾವ ಇಶ್ಯೂ ಇಲ್ಲ. ಆ ಇಶ್ಯೂ ಮಾಡೋಕೆ ಹೊರಟವ್ರೆ. ಈಗ ಮೊನ್ನೆ ಮುಖ್ಯಮಂತ್ರಿಗಳು ಪ್ರೆಸ್ ಮೀಟ್ ಮಾಡಿ ಅದಕ್ಕೆ ಕ್ಲಾರಿಫಿಕೇಶನ್ ಮಾಡಿದ್ದಾರೆ. ಸಿಂಪಲ್ ಇದೆ ಇಲ್ರಿ. ಏನ್ರಿ ಮುಖ್ಯಮಂತ್ರಿ ಪಾತ್ರ ಇದೆ ಅದಲ್ಲಿ? ಏನು ಮುಖ್ಯಮಂತ್ರಿ ಪಾತ್ರ ಇದೆ? ಯಾವುದೋ ದೇವರಾಜ್ ಅನ್ನೋರು ದೇವರಾಜ್ ಕಡೆಯಿಂದ ಅವರು ನಾವು ಬಾಂಬೆದಾಗ ಕೊಂಡ್ಕೊಂಡಿದ್ದಾನೆ, ಕೊಂಡ್ಕೊಂಡು ಅವ್ರ ಅಕ್ಕಂಗೆ ಗಿಫ್ಟ್ ಮಾಡಿದ್ದಾನೆ. ಎಲ್ಲ ಡೀಟೇಲ್ ಮಾಹಿತಿ ಕೊಟ್ಟಿದ್ದಾರೆ. ತಪ್ಪೇನಿದೆ? ಅವ್ರ ಸೈಡಲ್ಲೇ ಇದ್ದಿದ್ದು ಮೂರು ಎಕರೆ ಚಿಲ್ಲರೆ ಸೈಡಲ್ಲಿ ಲೇಔಟ್ ಮಾಡಿಬಿಟ್ಟಿದ್ದಾರೆ. ಆಲ್ಟರ್ನೇಟ್ ಸೈಡ್ ಸಿದ್ದರಾಮಯ್ಯ ಅವ್ರು ಕೊಟ್ರಾ? ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರುವಾಗ ಕೊಟ್ರಾ? ಬಿ ಜೆ ಪಿ ಸರ್ಕಾರದಲ್ಲಿ ಕೊಟ್ಟಿರೋದು. ಆಲ್ಟರ್ನೇಟ್ ಸೈಟು ಯಾರು ಕೊಟ್ಟಿರೋದು? ಬಿ ಜೆ ಪಿ ಸರ್ಕಾರದಲ್ಲಿ ಕೊಟ್ಟಿರೋದು. ಅವ್ರಿಗೆ ಏನಾಗಿದೆ, ಬಿ ಜೆ ಪಿಯವ್ರಿಗೆ ಯಾವುದು ಇಶ್ಯೂ ಇಲ್ಲ, ಅವ್ರಿಗೆ ಇಶ್ಯೂ ಬೇಕು. ಅದಕ್ಕೆ ಬ್ಯಾಕಿಂಗ್ ಕುಮಾರಸ್ವಾಮಿ ಅವ್ರು ಮಾಡ್ತಾವ್ರೆ. ಕುಮಾರಸ್ವಾಮಿಗೆ ಸಹಿಸೋಕ್ಕಾಗ್ತಾ ಇಲ್ಲ. ಅವ್ರಿಗೆ ಗೊತ್ತು ಸಿದ್ದರಾಮಯ್ಯ.